Kannadakoralu Guru Poornima Kannada Prabandha. ಗುರುಪೂರ್ಣಿಮೆಯ ಮಹತ್ವ ಕನ್ನಡ ಪ್ರಬಂಧ. ಭಾರತೀಯ ಸಂಸ್ಕೃತಿಯಲ್ಲಿ ಗುರುಗಳ ಸ್ಥಾನ ದೇವರಿಗಿಂತಲೂ ಎತ್ತರವಾಗಿದೆ. ಶ್ರದ್ಧಾ, ಭಕ್ತಿ ಮತ್ತು ಗೌರವದ ಸಂಕೇತವಾದ ಗುರುಪೂರ್ಣಿಮಾ ಪ್ರಾಚೀನ ಭಾರತೀಯ ಪರಂಪರೆಯ ಪ್ರಮುಖ ಆಚರಣೆಗಳಲ್ಲಿ ಒಂದಾಗಿದೆ. ಜ್ಞಾನ, ಸತ್ಸಂಗ, ಶಿಸ್ತು ಮತ್ತು ಸಂಸ್ಕಾರಗಳನ್ನು ವಿದ್ಯಾರ್ಥಿಗೆ ಬೋಧಿಸುವವರಾದ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ದಿನವಿದು. ಗುರುಪೂರ್ಣಿಮೆಯ ಇತಿಹಾಸ ಮತ್ತು ಪೌರಾಣಿಕ ಹಿನ್ನೆಲೆ. ಗುರುಪೂರ್ಣಿಮೆಯು ಪ್ರತಿ ವರ್ಷವೂ ಆಷಾಢ ಮಾಸದ ಪೂರ್ಣಿಮೆಯಂದು ಆಚರಿಸಲಾಗುತ್ತದೆ. ಈ ದಿನವನ್ನು ವ್ಯಾಸಪೂರ್ಣಿಮೆ ಎಂದು ಕೂಡ ಕರೆಯಲಾಗುತ್ತದೆ, ಏಕೆಂದರೆ ಮಹರ್ಷಿ ವ್ಯಾಸರು ಈ ದಿನವೇ ಜನಿಸಿದರೆಂದು ನಂಬಲಾಗಿದೆ. ಅವರೇ ವೇದಗಳನ್ನು ಸಂಕಲಿಸಿ ಮಹಾಭಾರತವನ್ನು ಬರೆದ ಮಹಾನ್ ಋಷಿಯಾಗಿದ್ದರು. ಅವರು ಭಾರತೀಯ ಜ್ಞಾನ ಪರಂಪರೆಯ ಮೂಲಸ್ತಂಭ. ಆದ್ದರಿಂದ ಈ ದಿನವನ್ನು ಜ್ಞಾನೋತ್ಸವ ಎಂಬಂತೆಯೇ ಪರಿಗಣಿಸಬಹುದು. ವ್ಯಾಸರ ಆಶೀರ್ವಾದದಿಂದ ಭಗವದ್ಗೀತೆ, ಉಪನಿಷತ್ತುಗಳು, ಪುರಾಣಗಳು ಹೀಗೆ ಅನೇಕ ಗ್ರಂಥಗಳು ನಮಗೆ ದೊರೆತಿವೆ. ಇಂತಹ ಮಹಾನುಭಾವರಿಗೆ ಮತ್ತು ಅವರಂತೆ ಶ್ರೇಷ್ಠ ಗುರುಗಳಿಗೆ ಈ ದಿನದಂದು ನಮೋ ನಮನ ಮಾಡಲಾಗುತ್ತದೆ. ಗುರು ಎಂಬ ಪದದ ಅರ್ಥ: ಗು ಎಂದರೆ ಅಂಧಕಾರ, ರು ಎಂದರೆ ದೂರ ಮಾಡುವವನು. ಅಂದರೆ ಗುರು ಅಂದರೆ ಅಜ್ಞಾನ ರೂಪಿ ಅಂಧಕಾರವನ್ನು ತೆಗೆದು ಜ್ಞಾನ ಬೆಳಕು ನೀಡುವವನು. ಈ ಕಾರಣದಿಂದಲೇ ಗುರುಪೂರ್ಣಿಮೆಯ ದಿನ ಶಿಷ್ಯ ವಿದ್ಯಾರ್ಥಿಗಳಿಗೆ, ಶಿಷ್ಯರಿಗೆ ಅತ್ಯಂತ ಶ್ರೇಷ್ಠ ದಿನವಾಗಿದೆ. ಗುರುಪೂರ್ಣಿಮೆಯ ಆಚರಣೆ. ಈ ದಿನದಂದು ವಿದ್ಯಾರ್ಥಿಗಳು ತಮ್ಮ ಗುರುಗಳನ್ನು ಭೇಟಿಯಾಗಿ ಅವರ ಆಶೀರ್ವಾದ ಪಡೆಯುತ್ತಾರೆ. ಶಾಲೆಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಗುರುಗಳಿಗೆ ಪುಷ್ಪಾರ್ಚನೆ, ಹಾರಾರ್ಪಣೆ, ಪಾದಪೂಜೆ ಹಾಗೂ ಗೌರವ ಸಮರ್ಪಣೆ ನಡೆಯುತ್ತದೆ. ಹಿಂದಿನ ಕಾಲದಲ್ಲಿ ಗುರುಕುಲ ಪದ್ಧತಿಯಲ್ಲಿ ಗುರು ಮತ್ತು ಶಿಷ್ಯರ ನಡುವೆ ಗಾಢವಾದ ಸಂಬಂಧ ಇರುತ್ತಿತ್ತು. ಶಿಷ್ಯನು ಗುರುವಿಗೆ ಸೇವೆ ಮಾಡುತ್ತಾ ಜೀವನ ಮೌಲ್ಯಗಳನ್ನು ಕಲಿಯುತ್ತಾ ಬದುಕು ಕಟ್ಟಿಕೊಳ್ಳುತ್ತಿದ್ದನು. ಇಂದಿಗೂ ಆ ಭಾವನೆ ಉಳಿಸಿಕೊಂಡು ಗುರು ಪೂರ್ಣಿಮೆಯನ್ನು ಆಚರಿಸುವುದು ಶ್ರೇಷ್ಠ ಸಂಸ್ಕಾರವಾಗಿದೆ. ಆಧ್ಯಾತ್ಮಿಕ ಮಹತ್ವ. ಗುರುಪೂರ್ಣಿಮೆಯು ಕೇವಲ ಶೈಕ್ಷಣಿಕ ಗುರುಗಳಿಗೆ ಮಾತ್ರವಲ್ಲ, ಜೀವನದ ಮಾರ್ಗದರ್ಶಕರಾದ ಎಲ್ಲರಿಗೂ ವಿನಮ್ರ ಕೃತಜ್ಞತೆ ಸಲ್ಲಿಸುವ ದಿನವಾಗಿದೆ. ಇದನ್ನು ಧ್ಯಾನ ಮತ್ತು ಸ್ವಾತ್ಮ ಪರಿಶೀಲನೆಗೆ ಉಪಯುಕ್ತ ದಿನವೆಂದು ಗುರುಕುಲ ಮತ್ತು ಯೋಗ ಪರಂಪರೆಯಲ್ಲಿ ಹೇಳಲಾಗುತ್ತದೆ. ಆಧ್ಯಾತ್ಮಿಕ ಗುರುಗಳ ಮಾರ್ಗದರ್ಶನದ ಮೂಲಕ ವ್ಯಕ್ತಿಯು ಮೋಕ್ಷದ ಮಾರ್ಗವನ್ನು ಸಾಧಿಸಬಹುದು. ಗುರುವು ಭೌತಿಕ ಜಗತ್ತಿನಿಂದ ಹಿಡಿದು ಆತ್ಮಜ್ಞಾನದವರೆಗೆ ಶಿಷ್ಯನನ್ನು ಮುನ್ನಡೆಸುತ್ತಾನೆ. ಇಂದಿನ ಯುಗದಲ್ಲಿ ಗುರುಪೂರ್ಣಿಮೆಯ ಪ್ರಾಮುಖ್ಯತೆ. ಇಂದಿನ ಸ್ಪರ್ಧಾತ್ಮಕ ಮತ್ತು ತಂತ್ರಜ್ಞಾನದ ಯುಗದಲ್ಲೂ ಗುರುಗಳ ಪಾತ್ರ ಕಡಿಮೆಯಾಗಿಲ್ಲ. ಶಿಕ್ಷಕರು, ಪೋಷಕರು, ಜೀವನದ ಮಾರ್ಗದರ್ಶಕರು, ಎಲ್ಲ ವಿಧವಾದ ಗುರುಗಳು ನಮಗೆ ಪ್ರೇರಣೆಯಾಗುತ್ತಾರೆ. ಅವರು ನಮಗೆ ಶಿಸ್ತು, ನೈತಿಕತೆ, ನಂಬಿಕೆ ಮತ್ತು ಪರಿಶ್ರಮದ ಪಾಠಗಳನ್ನು ಕಲಿಸುತ್ತಾರೆ. ಈ ದಿನವು ಶಿಷ್ಯನಿಗೆ ಆತ್ಮವಿಮರ್ಶೆಗೆ ಅವಕಾಶ ನೀಡುತ್ತದೆ. ಗುರುಗಳ ಮಾರ್ಗದರ್ಶನದಲ್ಲಿ ಯಾವತ್ತೂ ಶ್ರದ್ಧೆ ಇಟ್ಟು ಸಾಗಿದರೆ ಜೀವನದಲ್ಲಿ ಏನನ್ನಾದರೂ ಸಾಗಿ ಸಾಧಿಸಬಹುದು ಎಂಬ ಆತ್ಮವಿಶ್ವಾಸ ಹುಟ್ಟಿಸುತ್ತದೆ. ನಾವು ಗುರುಪೂರ್ಣಿಮೆಯಲ್ಲಿ ಏನು ಮಾಡಬೇಕು? ನಮ್ಮ ಶಿಕ್ಷಣ ಕೊಡಿಸಿದ ಗುರುಗಳನ್ನು ಸ್ಮರಿಸಬೇಕು. ತಾವು ಪಡೆದ ಜ್ಞಾನವನ್ನು ಸಹಜವಾಗಿ ಹಂಚಿಕೊಳ್ಳುವ ಮನೋಭಾವ ಇರಿಸಿಕೊಳ್ಳಬೇಕು. ಹಿರಿಯರಿಗೆ, ಪೋಷಕರಿಗೆ, ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸಬೇಕು. ಜ್ಞಾನ ಪ್ರದಾತರಿಗೆ ಗೌರವ ಮತ್ತು ಭಕ್ತಿಯಿಂದ ನಮನ ಸಲ್ಲಿಸಬೇಕು. ನಿರ್ಣಯ: ಗುರುಪೂರ್ಣಿಮೆಯು ಮಾತ್ರ ಒಂದು ಹಬ್ಬವಲ್ಲ, ಅದು ನಮ್ಮ ಜೀವನದಲ್ಲಿ ಮಾರ್ಗದರ್ಶಕರಿಗೆ ನಮಿಸುವ ಜ್ಞಾನಪಥದ ಬೆಳಕು. ಗುರುಗಳ ಆಜ್ಞೆ ಹಾಗೂ ಉಪದೇಶಗಳನ್ನು ಪಾಲನೆ ಮಾಡುವ ಮೂಲಕ ನಾವು ಶ್ರೇಷ್ಠ ವ್ಯಕ್ತಿತ್ವದತ್ತ ದಾರಿ ಹಿಡಿಯಬಹುದು. ಇಂತಹ ಶ್ರೇಷ್ಠ ಗುರುಗಳಿಗೆ ಸಮರ್ಪಿತವಾಗಿರುವ ಈ ದಿನ ನಮ್ಮ ಜೀವನದಲ್ಲಿ ಶ್ರದ್ಧೆ, ಸಂಸ್ಕಾರ ಮತ್ತು ಸರಳತೆ ಪ್ರೇರಣೆಯಾಗಲಿ ಎಂಬುದೇ ಆಶಯ. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಕತೆ, ಭಾಷಣ, ಪ್ರಬಂಧ, ಸಾಮಾನ್ಯ ಜ್ಞಾನ, ಜ್ಞಾನದ ಬೆಳಕು, ಕತೆ ಎಲ್ಲದಕ್ಕೂ ಭೇಟಿ ಕೊಡಿ ಕನ್ನಡ ಕೊರಳು. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.